ಆರನೇ ತಾರೀಖಿಗೆ ನಮ್ಮ ಗಣೇಶ ಹನ್ನೊಂದನೇ ದಿನ ವಿಸರ್ಜನ್ ನಾಲ್ಕೈದು ಗಂಟೆಯಿಂದ ಶುರುವಾಗಿತ್ತು ಮತ್ತು ಎಂಟನೇ ತಾರೀಖ್ ಬೆಳಿಗ್ಗೆ ಐದೂವರೆಗೆ ಲಾಸ್ಟ್ ಕಾರ್ಪೊರೇಷನ್ ಗಣೇಶ ವಿಸರ್ಜನೆ ಆಗಿದೆ ಈ ವರ್ಷ ಎಲ್ಲ ಬೆಳಗಾವಿ ನಿವಾಸಿ ತುಂಬ ಚೆನ್ನಾಗಿ ಇದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ ಯಾವುದೇ ಅಹೀದ್ಗರ್ ಘಟನೆ ಆಗಿಲ್ಲ ಎಲ್ಲೂ ಏನು ಜಗಳ ಗುದ್ದಾಟ ಆಗಿಲ್ಲ ನಾನು ಬೆಳಗಾವ್ ವಾಸಿಯರಿಗೆ ಹೃತ್ಪೂರ್ವಕವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ ಅದು ಈಗ ನಾವು ಒಂದು ಮೀಟಿಂಗ್ ಮಾಡ್ತೀವಿ ಏನೇನು ಇಂಪ್ರೂವ್ಮೆಂಟ್ ಇದರಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ ಅಂತ ಅದರ ಆಧಾರದ ಮೇಲೆ ಮುಂದೆ ಇನ್ನೂ ಸುಗಮವಾಗಿ ಆಗಬೇಕು ಶಾಂತಿಯುತವಾಗಿ ಆಗ್ಬೇಕು ಅಂತ ಆ ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಮಾಡ್ತೀವಿ ತುಂಬ ಧನ್ಯವಾದಗಳು ಬೆಳಗಾವಿ ಜನರಿಗೆ ಅವರು ಬಹಳ ಶಾಂತಿಯುತವಾಗಿ ಮಾಡಿದ್ದಾರೆ ಸಾಕಷ್ಟು ಜನ ಡಿ ಜೆ ಬಿಟ್ಬಿಟ್ಟಿದ್ದರು ಅವರು ಪಾರಂಪರಿಕ ವಾದ್ಯಗಳನ್ನು ತಗೊಂಡ್ ಬಂದರು ಸೊ ಅವರಿಗೆ ನನ್ನ ಕಂಡು ಬಂದು ಸ್ಪೆಷಲ್ ಧನ್ಯವಾದ ನಮ್ಮ ರಿಕ್ವೆಸ್ಟ್ಗೆ ಅವರು ಒಪ್ಪಿದ್ದಾರೆ ಗಣೇಶ್ ಮಂಡಳ ಎಲ್ಲ ಪದ್ ಮಂಡಳ ಪದಾಧಿಕಾರಿಗಳು ಆಗಲಿ ಇವರು ನಮ್ಮ ಬೆಳಗಾವಿ ಕಾರ್ಪೊರೇಷನ್ ಹೆಸ್ಕಾಂ ಫಾರೆಸ್ಟ್ ಎಲ್ಲ ಇಲಾಖೆಗಳು ಒಂದು ಒಗ್ಗಟ್ಟಾಗಿ ಒಂದು ಟೀಮ್ ಥರ ಕೆಲಸ ಮಾಡಿದ್ದಾರೆ ಆದ್ದರಿಂದ ಇದು ಬಹಳ ಸುಗಮ ಆಗಿದೆ ಸೊ ಗುಡ್ ಡೆವಲಪ್ಮೆಂಟ್ ಈಗ ಈ ಪ್ರತಿಯೊಂದು ಹಬ್ಬ ಇದೇ ಥರ ನಾವು ಮಾಡೋಣ ಈ ನಂದು ಎಲ್ರಿಗೆ ಕೋರಿಕೆ i oh,